Hey guys, good morning, ಎಲ್ರಿಗೂ ನಮಸ್ಕಾರ. I hope you are doing well. ಇವತ್ತಿನ Current Affairs ವಿಡಿಯೋಗೆ ಸ್ವಾಗತ. ಮಾರ್ಚ್ 26ರ Current Affairs ನಾವು ಸ್ಟಾರ್ಟ್ ಮಾಡಿದ್ದು ಮಾರ್ಚ್ 24ರಿಂದ. ಇವತ್ತು ಮೂರನೇ ವಿಡಿಯೋ. ಆ್ಯಂಡ್ ನಿನ್ನೆ ಸಂಜೆ 6:30ಗೆ ರೆಗ್ಯುಲೇಟಿಂಗ್ ಆ್ಯಕ್ಟ್ ಬಗ್ಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. PSI, PC, FDA, Group C, KAS ಯಾವುದೇ ಪರೀಕ್ಷೆ ಇದ್ದರೂ ಕೂಡ ನಿಮಗೆ ಈಸಿಯಾಗಿ ಅರ್ಥ ಆಗೋ ರೀತಿಯಲ್ಲಿ ವಿಡಿಯೋ ಇದೆ. ಚೆಕ್ ಮಾಡಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ಯಾರಾದರೂ ಮಿಸ್ ಮಾಡ್ಕೊಂಡಿದ್ರೆ. ಇವತ್ತಿನ Current Affairs ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಮ್ಮ Current Affairs ವಿಡಿಯೋದ ಮೊದಲ ಸ್ಲೈಡ್ ಯಾವಾಗಲೂ ಕೂಡ ಆ ದಿನದ ವಿಶೇಷತೆ ಬಗ್ಗೆ ಇರುತ್ತೆ. ಮಾರ್ಚ್ 26ರ ವಿಶೇಷತೆ ಏನೇನು? ಮೊದಲನೇದು ನ್ಯಾಷನಲ್ ಸೈನ್ಸ್ ಅಪ್ರಿಸಿಯೇಷನ್ ಡೇ, ಎರಡನೇದು ವರ್ಲ್ಡ್ ಪರ್ಪಲ್ ಡೇ, ಮೂರನೇದು ವರ್ಲ್ಡ್ ಮ್ಯಾಥ್ಸ್ ಡೇ. ನಮ್ಮ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಲ್ಲಿ ನಮಗೆ ವರ್ಲ್ಡ್ ಪರ್ಪಲ್ ಡೇ ಸ್ವಲ್ಪ ಇಂಪಾರ್ಟೆನ್ಸ್ ಅನಿಸುತ್ತೆ. ಏನಕ್ಕೆ ಅಂದರೆ ಒಂದು ಡಿಸೀಸ್ ಬಗ್ಗೆ ಅವೇರ್ನೆಸ್ ಮಾಡೋದಕ್ಕೆ ಈ ದಿನವನ್ನು ಆಚರಣೆ ಮಾಡ್ತಾರೆ ಪ್ರತಿ ವರ್ಷ ಮಾರ್ಚ್ 26. ಹಾಗಾದರೆ ಆ ಡಿಸೀಸ್ ಯಾವುದು? ವರ್ಲ್ಡ್ ಪರ್ಪಲ್ ಡೇ ಎಪಿಲೆಪ್ಸಿ ಕಾಯಿಲೆಯ ಬಗ್ಗೆ ಅರಿವು ಮೂಡಿಸುವ ದಿನ. ಎಪಿಲೆಪ್ಸಿ ಈ ಕಾಯಿಲೆ ಮೆದುಳಿಗೆ ಸಂಬಂಧಪಟ್ಟಂತಹ ಕಾಯಿಲೆ ಆಗಿರುತ್ತೆ. ಕನ್ನಡದಲ್ಲಿ ಇದನ್ನು ಅಪಸ್ಮಾರ ಕಾಯಿಲೆ ಅಂತ ಕರೀತಾರೆ. ಹಾಗಾದರೆ ಈ ವರ್ಷದ 2025ರ ವರ್ಲ್ಡ್ ಪರ್ಪಲ್ ಡೇನ ಥೀಮ್ ಏನು ಅಂದರೆ stand up to seizures. Stand up to seizures. March 26ರ ಪ್ರಮುಖ ದಿನ ವರ್ಲ್ಡ್ ಪರ್ಪಲ್ ಡೇ. ಇದು ಯಾವುದಕ್ಕೆ ಸಂಬಂಧಪಟ್ಟಿದೆ? ಎಪಿಲೆಪ್ಸಿ ಕಾಯಿಲೆಗೆ ಸಂಬಂಧಪಟ್ಟಿದೆ. ಎಪಿಲೆಪ್ಸಿ ಕಾಯಿಲೆಗೆ ಸಂಬಂಧಪಟ್ಟಿದೆ, ಮೆದುಳಿಗೆ ಸಂಬಂಧಪಟ್ಟಿದೆ. ಇದರ ಧ್ಯೇಯವಾಕ್ಯ ಈ ವರ್ಷದ್ದು stand up to seizures. Next ನೋಡೋಣ, ಮೋರನ್ ಸಮುದಾಯಕ್ಕೆ PCR ಹಕ್ಕು. ಇದು ಒಂದು ಬುಡಕಟ್ಟು ಸಮುದಾಯಕ್ಕೆ ಸಂಬಂಧಪಟ್ಟಂತಹ Current Affairs. ನಾನು ಯಾವುದೇ ಕಾರಣಕ್ಕೂ ಯಾವುದೇ ಬುಡಕಟ್ಟು ಸಮಾಜಕ್ಕೆ ಸಂಬಂಧಪಟ್ಟಂಥ ಯಾವುದೇ Current Affairs ಇದ್ರೂ ಸ್ಕಿಪ್ ಮಾಡೋದಿಲ್ಲ, ಅದನ್ನು ಆ್ಯಡ್ ಮಾಡಿರ್ತೀನಿ. ಸೊ ಇದು ಕೂಡ ಮೋರನ್ ಎನ್ನುವಂತಹ ಒಂದು ಬುಡಕಟ್ಟು ಸಮುದಾಯದ ಬಗ್ಗೆ ಇರುವಂತಹ ಮಾಹಿತಿ. ಏನಂದರೆ ಅರುಣಾಚಲ ಪ್ರದೇಶದಲ್ಲಿ ವಾಸ ಮಾಡುವಂತಹ ಮೋರನ್ ಸಮುದಾಯದ ಮೆಂಬರ್ಸ್ಗೆ ಶಾಶ್ವತ ನಿವಾಸ ಪ್ರಮಾಣ ಪತ್ರಗಳನ್ನು, ಅಂದರೆ PRC permanent residence ಸರ್ಟಿಫಿಕೇಟನ್ನು ನೀಡೋದಕ್ಕೆ ಅಸ್ಸಾಂ ಸರ್ಕಾರ ನಿರ್ಧಾರ ಮಾಡಿದೆ. ಈ ಮೋರನ್ ಅನ್ನೋರು, ಮೋರನ್ ಅಸ್ಸಾಂನ ಸ್ಥಳೀಯ ಬುಡಕಟ್ಟು ಜನಾಂಗ. ಅರುಣಾಚಲ ಪ್ರದೇಶದಲ್ಲಿಯೂ ಕೂಡ ಇವರು ಒಂದು ಸಣ್ಣ ಜನಸಂಖ್ಯೆಯಲ್ಲಿ ವಾಸ ಮಾಡ್ತಾರೆ. ಬಟ್ ಇವಾಗ ಅಸ್ಸಾಂ ಸರ್ಕಾರ ಈ ಬುಡಕಟ್ಟು ಜನಾಂಗದವರಿಗೆ ಅಸ್ಸಾಂನಲ್ಲಿ ಪರ್ಮನೆಂಟ್ ರೆಸಿಡೆನ್ಸ್ ಸರ್ಟಿಫಿಕೇಟನ್ನು ನೀಡೋದಕ್ಕೆ ಒಪ್ಪಿಗೆಯನ್ನು ನೀಡಿದೆ. ಸೊ ಪ್ರೆಸೆಂಟ್ಲಿ ಮೋರನ್ ಎನ್ನುವಂತಹ ಒಂದು ಬುಡಕಟ್ಟು ಜನಾಂಗ ಅಥವಾ ಸಮುದಾಯ ನ್ಯೂಸಲ್ಲಿದೆ, ಅದಕ್ಕೋಸ್ಕರ ಈ ಟಾಪಿಕನ್ನು ಬರ್ಕೋಬೇಕು. ಅವರು ಅಸ್ಸಾಂನಲ್ಲಿ ಪರಿಶಿಷ್ಟ ಪಂಗಡ ST ಸ್ಥಾನಮಾನವನ್ನು ಕೂಡ ಕೊಡಿ ಅಂತ ಒತ್ತಾಯ ಮಾಡ್ತಿದ್ದಾರೆ. ಈ ಹಿಂದೆ ಹೋರಾಟಕ್ಕೂ ಕೂಡ ನಡೆದಿದ್ದಾವೆ. PRC ಅಂದರೆ ಪರ್ಮನೆಂಟ್ ರೆಸಿಡೆನ್ಸ್ ಸರ್ಟಿಫಿಕೇಟ್, ಇದ್ರ ಬಗ್ಗೆ ಒಂದು ಚಿಕ್ಕ ಮಾಹಿತಿ. ಇದು ನಿರ್ದಿಷ್ಟ ರಾಜ್ಯದಲ್ಲಿ ವ್ಯಕ್ತಿಯು ಶಾಶ್ವತ ನಿವಾಸದ ಪುರಾವೆಯಾಗಿದೆ. ಈಗ ನಮಗೆ ಕರ್ನಾಟಕದಲ್ಲಿ ನಮಗೂ ಕೂಡ PRC ಇರುತ್ತೆ. ನಾವು ಅಧಿಕೃತವಾಗಿ ಎಲ್ಲಿಯವರು, ಯಾವ ರಾಜ್ಯದವರು ಅಂತ ಹೇಳೋದಕ್ಕೆ. ಇದಕ್ಕೆ ನೋಡಿ, ಅಸ್ಸಾಂನಲ್ಲಿ 50 ವರ್ಷಗಳಿಗೂ ಹೆಚ್ಚು ಕಾಲ ಅಲ್ಲಿ ವಾಸ ಮಾಡುತ್ತಿದ್ದ ಮತ್ತು ಕನಿಷ್ಠ 20 ವರ್ಷಗಳ ಕಾಲ ಅಲ್ಲಿ ವಾಸ ಮಾಡ್ತಿದ್ದಂತಹ ಭಾರತೀಯ ನಾಗರಿಕರಿಗೆ ಈ ಸರ್ಟಿಫಿಕೇಟ್ ಸಿಗುತ್ತೆ. ಸೊ ಇಷ್ಟೊಂದು ಇಂಪಾರ್ಟೆಂಟ್ ಆಗಿರುವಂತಹ ಸರ್ಟಿಫಿಕೇಟನ್ನು ಮೋರನ್ ಎಂಬುವಂತಹ ಅರುಣಾಚಲ ಪ್ರದೇಶದ ವ್ಯಾಪ್ತಿಯಲ್ಲಿ ವಾಸ ಮಾಡುವಂತಹ ಬುಡಕಟ್ಟು ಜನಾಂಗ ಪಡೆದುಕೊಂಡಿದೆ ಅಸ್ಸಾಂ ಸರ್ಕಾರದಿಂದ. ನಿಮಗೆ ಈ ಸ್ಲೈಡ್ನಲ್ಲಿ ನೆನ್ಪಿಟ್ಕೋಬೇಕಾಗಿರೋದು ಮೋರನ್ ಎನ್ನುವಂತಹ ಬುಡಕಟ್ಟು ಸಮಾಜಕ್ಕೆ ಅಥವಾ ಜನಾಂಗಕ್ಕೆ ಅಸ್ಸಾಂ ಸರ್ಕಾರ PRC ಸರ್ಟಿಫಿಕೇಟನ್ನು ನೀಡಿದೆ. ನೆಕ್ಸ್ಟ್ ನೋಡಿ, ಇದು ಕೂಡ ಇಂಪಾರ್ಟೆಂಟೇ. Science and technology, data privacy, ಇದ್ರ ಬಗ್ಗೆ ಹೆಚ್ಚು ಪ್ರಶ್ನೆಗಳನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಇವಾಗ SA ಕೂಡ, PSA ಪರೀಕ್ಷೆ ಬರೀತಿರೋರಿಗೆ SL ಕೂಡ ಇದನ್ನು ಆ್ಯಡ್ ಮಾಡ್ಬೋದು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಯಲ್ಲಿ. ಸೊ ವಾಟ್ಸಪ್ ಡೇಟಾ ಹಂಚಿಕೆ ಆರೋಪ. ವಾಟ್ಸಪ್ ಬಳಕೆದಾರರ ಡೇಟಾವನ್ನು ಬೇರೆ ಬೇರೆ ಅಂದರೆ ಬೇರೆ ಬೇರೆ ಆ್ಯಪ್ಗಳಿಗೆ ಅಡ್ವರ್ಟೈಸ್ ರೀತಿಯಲ್ಲಿ ಅದನ್ನು ಹಂಚಿಕೆ ಮಾಡಿದ್ದಾರೆ, ಅಡ್ವರ್ಟೈಸ್ ಮಾಡೋದಕ್ಕೆ ಆ ಮಾಹಿತಿಯನ್ನು ಹಂಚಿಕೆ ಮಾಡಿದ್ದಾರೆ ಅಂತ ಆರೋಪ ಇದೆ. Competition Commission of India CCI, ಇದನ್ನು ಬರ್ಕೊಳ್ಳಿ. Competition Commission of India CCI Meta ಕಂಪನಿಗೆ 213 ಕೋಟಿ ರೂಪಾಯಿ ದಂಡವನ್ನು ವಿಧಿಸಿದೆ ಮತ್ತು ವಾಟ್ಸಪ್ನಲ್ಲಿ ಸಂಗ್ರಹಿಸಿದ ಬಳಕೆದಾರರ ಡೇಟಾವನ್ನು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ನಂತಹ ಇತರ ಮೆಟಾ ಕಂಪನಿಗಳೊಂದಿಗೆ ಜಾಹೀರಾತು ಉದ್ದೇಶಗಳಿಗಾಗಿ ಹಂಚಿಕೊಳ್ಳುವುದನ್ನು 5 ವರ್ಷಗಳ ಕಾಲ ನಿಷೇಧ ಮಾಡಿದೆ. ಸೊ ನಿಮಗೆಲ್ಲ ಗೊತ್ತೀಗ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಥ್ರೆಡ್ಸು ಇವೆಲ್ಲ ಕೂಡ ಮೆಟಾ ಅಂಡ್ರಲ್ಲೇ ಬರುತ್ತೆ. ಮೆಟಾ ಒಂದು ಬಿಗ್ ಕಂಪ್ನಿ, ಅದನ್ನೆಲ್ಲ ಕೂಡ ನೋಡ್ಕೋತಿದೆ. ಸೊ ಪ್ರೆಸೆಂಟ್ಲಿ ವಾಟ್ಸಪ್ ಕೂಡ ಅವ್ರದ್ದೇ, ಅವರೇ ತೊಗೊಂಡಿರೋದು ಈಗ. ಸೊ ವಾಟ್ಸಪ್ನಲ್ಲಿರುವಂತಹ ಬಳಕೆದಾರರ ಡೇಟಾವನ್ನು ಈ ಮೆಟಾದವರು ಅವರದೇ ಬೇರೆ ಬೇರೆ ಕಂಪ್ನಿಯಾದಂತಹ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಥ್ರೆಡ್ಸ್ ಇನ್ನಿತರ ಕಡೆ ಜಾಹೀರಾತಿನ ಉದ್ದೇಶಕ್ಕೋಸ್ಕರ ಆ ಡೇಟಾವನ್ನು ಹಂಚಿಕೆ ಮಾಡಿದ್ದಾರೆ ಅಂತ ಆರೋಪದಡಿ 213 ಕೋಟಿ ದಂಡ ವಿಧಿಸಿತ್ತು. ಜೊತೆಗೆ 5 ವರ್ಷಗಳ ಕಾಲ ಯಾವುದೇ ಡೇಟಾವನ್ನು ಹಂಚುವಂತಿಲ್ಲ ಅಂತ ಆದೇಶವನ್ನು ನೀಡಿತ್ತು. But National Company Law Appellate Tribunal, ಈ ಫುಲ್ ಫಾರ್ಮ್ ಬರ್ಕೊಳ್ಳಿ, National Company Law Appellate Tribunal ಈ ನಿಷೇಧ ಮತ್ತು ದಂಡದ ಮೇಲೆ ತಡೆಯಾಜ್ಞೆಯನ್ನು ನೀಡಿದೆ. ನಿಮಗೆಲ್ಲ ಗೊತ್ತು, ಮೆಟಾ ಅನ್ನೋದು presently one of the big, ಅಂದರೆ ಮಲ್ಟಿ ಬಿಲಿಯನ್ ಡಾಲರ್ ಕಂಪ್ನಿ. ಅದರಡಿಯಲ್ಲಿ ವಾಟ್ಸಪ್ ಬರುತ್ತೆ, ಇನ್ಸ್ಟಾಗ್ರಾಮ್ ಬರುತ್ತೆ, ಫೇಸ್ಬುಕ್ ಬರುತ್ತೆ, ಥ್ರೆಡ್ ಬರುತ್ತೆ. ಸೊ ಮೊದಲು ಇದು ಒರಿಜಿನಲಿ ಫೇಸ್ಬುಕ್ ಅವ್ರದ್ದು. ಫೇಸ್ಬುಕ್ ಅವರು ಬೇರೆ ಎಲ್ಲವನ್ನು ಕೂಡ ಅಕ್ವೈರ್ ಮಾಡಿಕೊಂಡ್ರು. ಇನ್ಸ್ಟಾಗ್ರಾಮ್ನ ಪರ್ಚೇಸ್ ಮಾಡಿದ್ರು ಆ್ಯಂಡ್ ವಾಟ್ಸಪ್ನ ಪರ್ಚೇಸ್ ಮಾಡಿದ್ರು. ಈ ರೀತಿಯಾಗಿ ಅಧಿಕೃತವಾಗಿ Meta Platforms.inc Meta ಎಂಬ ಹೆಸರಿನಿಂದ ಬಿಸ್ನೆಸ್ ಮಾಡುತ್ತೆ. The company owns and operate Facebook, Instagram, Threads and WhatsApp. Founders ಯಾರು? ಮೂಲ founders Mark Zuckerberg, Eduardo Saverin, Andrew McCollum. ಇನ್ನೂ ಇಬ್ಬರಿದ್ದಾರೆ, ಬಟ್ ನಿಮಗೆ ಮೇನ್ ಇವ್ರು ಸಾಕು. ಇದನ್ನೇನಕ್ಕೆ ಮೆನ್ಷನ್ ಮಾಡಿದ್ದೀನಿ ಅಂದರೆ, ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಗೆ ಸಂಬಂಧಪಟ್ಟಂತಹ Current Affairs ಇದ್ದರೆ ಅದನ್ನು ಮೆನ್ಷನ್ ಮಾಡ್ತಿರ್ತೀನಿ. ಸೊ 213, 213 ಕೋಟಿ ದಂಡ ವಿಧಿಸಿದ್ರು. ಯಾರು ವಿಧಿಸಿದ್ದು? Competition Commission of India. But ಅದಕ್ಕೆ ತಡೆಯಾಜ್ಞೆ ನೀಡಿದ್ಯಾರು? National Company Law Appellate Tribunal. ನೀವು ನೆಕ್ಸ್ಟ್ ಇವಾಗ ಯಾವುದೇ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಅಥವಾ ಡೇಟಾ ಪ್ರೈವಸಿ ಈ ರೀತಿ ಎಸ್ಸೆಗಳನ್ನು ಬರೀಬೇಕಾದ್ರೆ ಈ ಎರಡು ಹೆಸರುಗಳು ನಿಮಗೆ ಹೆಲ್ಪ್ ಆಗ್ಬೋದು. ನೀವು ಯಾವುದೇ ಇನ್ನಿತರ ಆರ್ಟಿಕಲ್ಸ್ನ ಓದಬೇಕಾದ್ರೆ ಇದೇನಾದ್ರು ಮೆನ್ಷನ್ ಆಗಿದರೆ ನೋಟ್ ಮಾಡ್ಕೊಳ್ಳಿ. Competition Commission of India, CCI, NCLAT, National Company Law Appellate Tribunal. Next, ಭಾರತದ ಅಧ್ಯಕ್ಷತೆಯಲ್ಲಿ IORAಗೆ ಮಾರ್ಗ. IORA, Indian Ocean Rim Association. Full form ಬರ್ಕೊಳ್ಳಿ, ಇಂಡಿಯನ್ ಓಷನ್ ರಿಮ್ ಅಸೋಸಿಯೇಷನ್. ಇವಾಗ ಏನಕ್ಕೆ ಇದು ನ್ಯೂಸಲ್ಲಿದೆ ಅಂದರೆ ಇದನ್ನು ನೋಟ್ ಮಾಡ್ಕೊಳ್ಳಿ. ಭಾರತವು ನವೆಂಬರ್ 2025ರಲ್ಲಿ ಹಿಂದೂ ಮಹಾಸಾಗರ ರಿಮ್ ಅಸೋಸಿಯೇಷನ್ನ ಅಧ್ಯಕ್ಷ ಸ್ಥಾನವನ್ನು ವಹಿಸ್ಕೊಳ್ತಾ ಇದೆ. ಪ್ರೆಸೆಂಟ್ಲಿ ಅದು ಉಪಾಧ್ಯಕ್ಷ ಸ್ಥಾನದಲ್ಲಿದೆ. ನವೆಂಬರ್ 2025ಕ್ಕೆ ಇಂಡಿಯಾ IORA ಅಧ್ಯಕ್ಷ ಸ್ಥಾನವನ್ನು ವಹಿಸ್ಕೊತಾ ಇದೆ. ಸೊ ಅದಕ್ಕೋಸ್ಕರ ಈ ಇಂಡಿಯನ್ ಓಷನ್ ರೀಜನ್ಗಳಲ್ಲಿ ಹಲವಾರು ಕೆಲಸವನ್ನು ಸ್ಟಾರ್ಟ್ ಮಾಡಿದೆ.
IORA ಸದಸ್ಯ ರಾಷ್ಟ್ರಗಳು IRO, Indian Ocean Regional Organisation ಅಂತ ಕರಿತೀವಿ. ಇಲ್ಲಿ ವ್ಯಾಪಾರ, ಹೂಡಿಕೆ ಮತ್ತು ಸುಸ್ಥಿರ ಅಭಿವೃದ್ಧಿಗೆ ಸಂಬಂಧಿಸಿದ ವಿವಿಧ ಕೆಲಸವನ್ನು ಮಾಡ್ತವೆ. ನಮಗೆ ಬೇಕಾಗಿರೋದು ಈ ಪಾಯಿಂಟ್ ಅಲ್ಲ, ಇಲ್ಲಿಂದ ನೋಡ್ಕೊಳ್ಳಿ. ಇದನ್ನು ಯಾವಾಗ ಸ್ಟಾರ್ಟ್ ಮಾಡಿದ್ದು ಅಂದರೆ ಮಾರ್ಚ್ 7, 1997ರಲ್ಲಿ IORA start ಆಗುತ್ತೆ. 1995ನಲ್ಲಿ ದಕ್ಷಿಣ ಆಫ್ರಿಕಾದ ದಿವಂಗತ ಅಧ್ಯಕ್ಷರಾದಂಥ ನೆಲ್ಸನ್ ಮಂಡೇಲಾ ಅವರು ಭಾರತಕ್ಕೆ ಭೇಟಿ ನೀಡಿರ್ತಾರೆ. ಈ ಸಂದರ್ಭದಲ್ಲಿ IORA ದೃಷ್ಟಿಕೋನ ಹುಟ್ಕೊಳ್ಳುತ್ತೆ. ಇದಕ್ಕೆ ಮೂಲ ಕಾರಣಕರ್ತರು ನೆಲ್ಸನ್ ಮಂಡೇಲಾ. ಪ್ರಸ್ತುತ ಇದು 23 ಸದಸ್ಯ ರಾಷ್ಟ್ರಗಳು, 10 ಸಂವಾದ ಪಾಲುದಾರರನ್ನು ಒಳಗೊಂಡಿದೆ. ಇನ್ನೊಂದಂದರೆ ಈ IORA ಇದೇನು ಹೇಳಿದ್ವಿ, ಇದು ಇಂಡೋ ಪೆಸಿಫಿಕ್ ರಾಷ್ಟ್ರಗಳಿಗೆ ಕೂಡ ಸಂಬಂಧಪಡುತ್ತೆ. ಇಂಡೋ ಪೆಸಿಫಿಕ್ ಅಂದರೆ ಇಂಡಿಯನ್ ಓಷನ್, ಪೆಸಿಫಿಕ್ ಓಷನ್, ಈ ಕಡಲ ಕಿನಾರೆಗಳಲ್ಲಿರುತ್ತಲ್ಲ ದೇಶಗಳು, ಅಂದರೆ ಇವುಗಳನ್ನ ಟಚ್ ಮಾಡಿರುವಂಥ ದೇಶಗಳನ್ನು ಇಂಡೋ ಪೆಸಿಫಿಕ್ ಪ್ರದೇಶ ಅಂತ ಕರಿತೀವಿ. ವಿಶ್ವದ ಜನಸಂಖ್ಯೆಯ ಮೂರನೇ ಎರಡು ಭಾಗದಷ್ಟು ಜನಸಂಖ್ಯೆ ಇಲ್ಲೇ ಇದೆ. ಈಗ ನಮಗೆ ಇಂಡಿಯನ್ ಓಷನ್ ಇದೆ, ಆ ರೀತಿ ಭಾರತ ಇಂಡಿಯನ್ ಓಷನ್ ಕನೆಕ್ಟ್ ಆಗಿದೆಯಲ್ಲ, ಆ ರೀತಿ ಇಂಡಿಯನ್ ಓಷನ್, ಪೆಸಿಫಿಕ್ ಓಷನ್ ಇವೆರಡಕ್ಕೂ ಕೂಡ ಕನೆಕ್ಟ್ ಆಗಿರುವಂತಹ ಎಲ್ಲ ದೇಶ ಜನಸಂಖ್ಯೆ ಸೇರಿಸಿದ್ರೆ ಎಷ್ಟಾಗುತ್ತೆ ಅಂದರೆ ಒಟ್ಟು ವಿಶ್ವದ ಜನಸಂಖ್ಯೆಯ ಮೂರನೇ ಎರಡು ಭಾಗದಷ್ಟು. ಸೊ ಅದಕ್ಕೆ ಇಂಡೋ ಪೆಸಿಫಿಕ್ ರೀಜನ್ಗೆ ತುಂಬ ಪ್ರಾಮುಖ್ಯತೆ ಕೊಡ್ತಾರೆ ಯುನೆಸ್ಕೋದವರು ಕೂಡ, ಎಲ್ಲ ರಾಷ್ಟ್ರಗಳು ಕೂಡ. ಓಕೆ, ಇದೊಂದು ನೆನ್ಪಿಟ್ಕೊಳ್ಳಿ. ಪ್ರೆಸೆಂಟ್ಲಿ IORA ನ್ಯೂಸಲ್ಲಿದೆ. ನವಂಬರಿಗೆ ಇಂಡಿಯಾ ಅಧ್ಯಕ್ಷ ಸ್ಥಾನಕ್ಕೆ ಹೋಗುತ್ತೆ. ಇವಾಗಲೇ ಮಾರ್ಚ್ ಎಂಡು. ಈಗ ಯಾವುದೇ ನೋಟಿಫಿಕೇಷನ್ ಆದರೂ ಕೂಡ ನವಂಬರ್ ತನಕ ತಗೊಂಡೋಗ್ತಾರೆ, ಎಕ್ಸಾಮ್ ಎಳೀತಾರೆ. ಸೊ ಅವಾಗ ಕೂಡ ಈ Current Affairs ಇರುತ್ತೆ. IORA, Indian Ocean Rim Association. ಇನ್ನೊಂದು ಕೆಲಸ ಮಾಡಬೇಕು ಇವಾಗ ನೀವು, ಇಂಡೋ ಪೆಸಿಫಿಕ್ ರಾಷ್ಟ್ರಗಳು ಯಾವ್ಯಾವು ಕಮೆಂಟ್ ಮಾಡಿ, ಪ್ರಮುಖ 5 ರಾಷ್ಟ್ರಗಳನ್ನು ಕಮೆಂಟ್ ಮಾಡಿ. ನೆಕ್ಸ್ಟ್ ತವಸ್ಯ, ಇದನ್ನು ಶಾರ್ಟಾಗಿ ಬರ್ಕೊಳ್ಳಿ, ಪ್ರೆಸೆಂಟ್ಲಿ ನ್ಯೂಸಲ್ಲಿದೆ. ತವಸ್ಯ ಅನ್ನೋದು ಭಾರತದ ರಹಸ್ಯ ಯುದ್ಧ ನೌಕೆ. ತವಸ್ಯ ಭಾರತದ ರಹಸ್ಯ ಯುದ್ಧ ನೌಕೆ. ಬಹು ಆಯಾಮದ ನೌಕಾಯುದ್ಧಕ್ಕಾಗಿ ಎಲ್ಲಿ ತಯಾರು ಮಾಡಿದ್ದಾರೆ? ಗೋವಾ ಶಿಪ್ ಯಾರ್ಡ್ ಲಿಮಿಟೆಡ್ ಇವರು ನಿರ್ಮಿಸಿ ವಿನ್ಯಾಸಗೊಳಿಸಲಾದ ಕ್ರಿವಾಕ್ ವರ್ಗದ ರಹಸ್ಯ ಯುದ್ಧ ನೌಕೆ. ನಿಮಗಿದು ಡೈರೆಕ್ಟ್ ಪ್ರಶ್ನೆ ಬಂದರೆ ಬರ್ಬೋದಷ್ಟೇ. ಏನಕ್ಕೆ ಅಂದರೆ ಈ ಡೇಟಾ ಪ್ರೈವಸಿ, ಬುಡಕಟ್ಟು ಜನಾಂಗ, ಅದಾದಮೇಲೆ ಮಿಲಿಟರಿ ಸಮರಾಭ್ಯಾಸಗಳು, ನಮ್ಮ ಭಾರತದ ಏರ್ಕ್ರಾಫ್ಟ್ಗಳು, ನೌಕೆಗಳು, ಇದೆಲ್ಲೇ ಮಾಹಿತಿ ಇದ್ರೂ ಕೂಡ ಬರ್ಕೊಳ್ಳಿ. ತವಸ್ಯ ಇವಾಗ ಲಾಂಚ್ ಮಾಡಿದ್ದಾರೆ ಅಂದರೆ ಇಲ್ಲಿ ನೋಡಿ, ಇಲ್ಲಿ ಗೋವಾ ಶಿಪ್ ಯಾರ್ಡ್ ಲಿಮಿಟೆಡ್ ನಿರ್ಮಿಸಿ ವಿನ್ಯಾಸಗೊಳಿಸಲಾದಂತಹ ಕ್ರಿವಾಕ್ ವರ್ಗದ ರಹಸ್ಯ ಯುದ್ಧ ನೌಕೆ ಲೋಕಾರ್ಪಣೆಯಾಗಿದೆ. ಇದರ ಗುರಿ ಏನು? ಭಾರತದ ಕಡಲ ಭದ್ರತೆಯನ್ನು ಬಲಪಡಿಸುವುದು ಮತ್ತು ಹಡಗು ನಿರ್ಮಾಣದಲ್ಲಿ ಸ್ವಾವಲಂಬನೆಯನ್ನು ಉತ್ತೇಜಿಸುವುದು. ಎಷ್ಟುದ್ದ ಇದೆ? 8 ಮೀಟ್ರ್ ಇದೆ. ಅಗಲ 15.2 ಮೀಟ್ರ್ ಇದೆ. ಸ್ಥಳಾಂತರ ಅಂದರೆ ಟೋಟಲ್ ಎಷ್ಟು ಹೊರ್ಬೋದಂದರೆ 3600 ಟನ್. ವೇಗ 24 ಗಂಟೆಗಳವರೆಗೂ, ಅಂದರೆ 1 ಅವರ್ಗೆ 28 ಅವರ್ಸಲ್ಲಿ. ಬಟ್ I think ಇದ್ರ ಮೇಲೆ ನನ್ನ ಡೌಟ್ ಇದೆ. ನಾನು 2-3 ಕಡೆ ನೋಡಿದೆ, ಇದೇ ಮೆನ್ಷನ್ ಇತ್ತು. ಚೆಕ್ ಮಾಡಿ ಒಂದು ಸಲ, ಕ್ರಾಸ್ ವೆರಿಫೈ ಮಾಡಿ. ಸೊ ಇನ್ನೊಂದು ನೋಡಿ, ಈ ತವಸ್ಯಾಗೆ ಸಂಬಂಧಪಟ್ಟಾಗೆ ಪ್ರಾಜೆಕ್ಟ್ 1135.6 ಅಡಿಯಲ್ಲಿ ತವಸ್ಯ ನೌಕೆ ನಿರ್ಮಿತವಾಗಿದೆ. ಅಂದರೆ ತವಸ್ಯ ನೌಕೆನ ನಿರ್ಮಾಣ ಮಾಡಿದಂತಹ ಪ್ರಾಜೆಕ್ಟ್ನ ಹೆಸರು ಪ್ರಾಜೆಕ್ಟ್ 1135.6. ಇದೇ ಪ್ರಾಜೆಕ್ಟ್ ಅಡಿಯಲ್ಲಿ ರಷ್ಯಾದವರು ಕೂಡ 2 ಹಡಗುಗಳನ್ನು ನಿರ್ಮಾಣ ಮಾಡಿದ್ದಾರೆ. ನಿಮ್ಗೇನಾದ್ರು ಆನ್ಸರ್ ಸಿಕ್ಕಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಇಲ್ಲಾಂದರೆ ನಾನು ಕಮೆಂಟ್ ಮಾಡಿ ತಿಳಿಸಿರ್ತೀನಿ. ಪ್ರಾಜೆಕ್ಟ್ ಹೆಸರು 1135.6. ಈ ಪ್ರಾಜೆಕ್ಟ್ ಅಡಿಯಲ್ಲಿ ತವಸ್ಯ ನಿರ್ಮಾಣ ಆಗಿದೆ, ಲೋಕಾರ್ಪಣೆಗೊಂಡಿದೆ. ಏರ್ಕ್ರಾಫ್ಟ್, ಯುದ್ಧ ನೌಕೆಗಳು, ಯಾವುದೇ ಇನ್ಫಾರ್ಮೇಷನ್ ಇದ್ದರೂ ಕೂಡ ಬಿಡೋಕ್ಕೆ ಹೋಗ್ಬೇಡಿ. ನೋಡಿ, ನಂದು ಅಂತಲ್ಲ, ಯಾರದೇ Current Affairs ನೀವು ನೋಡಿದ್ರೂ ಕೂಡ ಪ್ರತಿದಿನ ಬೆಳಗ್ಗೆ ಒಂದು 15ರಿಂದ 20 ನಿಮಿಷ ಟೈಮ್ ಕೊಟ್ಟರೆ, 25 ನಿಮಿಷ ಟೈಮ್ ಕೊಟ್ಟರೆ ನಿಮಗೊಂದು 10 ಟಾಪಿಕ್ ಸಿಗುತ್ತೆ, ನೋಟ್ ಮಾಡ್ಕೋಬೋದು. ಪ್ರತಿದಿನ 10 ಟಾಪಿಕ್ ಅಂದರೆ 30 ದಿನಕ್ಕೆ 300 ಟಾಪಿಕ್ಕು, ಒಂದು ತಿಂಗಳಿಗೆ 300 ಟಾಪಿಕ್ ಆಗುತ್ತೆ. 10 ತಿಂಗಳಿಗೆ ಎಷ್ಟಾಯಿತು? ಒಂದು ಎಕ್ಸಾಮ್ ಬರೋಷ್ಟಿಗೆ ನೀವೇನೇ ಮ್ಯಾಗ್ಝಿನ್ಸ್ ಓದಿದ್ರೂ ಕೂಡ ಅದಕ್ಕಿಂತ ಜಾಸ್ತಿ ಇನ್ಫಾರ್ಮೇಷನ್ ಇಲ್ಲಿ ಸಿಗುತ್ತೆ ನಿಮಗೆ. ನಂದು ಅಂತಲ್ಲ, ಯಾವುದೇ ಯೂಟ್ಯೂಬರ್ಸ್ ಮಾಡುವಂಥ Current Affairs ಇದ್ದರೂ ಕೂಡ ನಿಮಗೆ ಮಾರ್ನಿಂಗ್ ಎದ್ದಾಗ ಒಂದು ಒಳ್ಳೆ ಇನ್ಫಾರ್ಮೇಷನ್ ಜೊತೆಗೆ ನಿಮ್ಮ ದಿನವನ್ನು ಸ್ಟಾರ್ಟ್ ಮಾಡ್ಬೋದು. ನೆಕ್ಸ್ಟ್, ಆ್ಯಂಥೂರಿಯಂ ಫ್ಲವರ್ಸ್. ಪ್ರಸ್ತುತ ಆ್ಯಂಥೂರಿಯಂ ಫ್ಲವರ್ಸ್ ನ್ಯೂಸಲ್ಲಿದೆ. ಏನಕ್ಕೆ ನ್ಯೂಸಲ್ಲಿದೆ ಅಂದರೆ, ಮಿಜೋರಂನಿಂದ ಸಿಂಗಾಪುರಕ್ಕೆ ಆ್ಯಂಥೂರಿಯಂ ಹೂವುಗಳ ಮೊದಲ ರಫ್ತು ಸರಕನ್ನು ಫೆಬ್ರವರಿಯಲ್ಲಿ ಚಾಲನೆ ನೀಡಲಾಗಿತ್ತು. ಪ್ರಸ್ತುತ ಕಂಪ್ಲೀಟ್ ಆಗಿದೆ ಅದು. ಸೊ ಮಿಜೋರಂನಲ್ಲಿ ಹೆಚ್ಚಾಗಿ ಬೆಳೆಯುವಂತಹ ಸ್ಪೆಷಲ್ ಫ್ಲವರ್ ಇದು ಆ್ಯಂಥೂರಿಯಂ ಫ್ಲವರ್ಸ್. ಇದರ ವೈಜ್ಞಾನಿಕ ಹೆಸರು ಆ್ಯಂಥೂರಿಯಂ, ಕುಟುಂಬ ಅರೇಸಿ, ಸ್ಥಳೀಯ ಪ್ರದೇಶ. ಇದರ ಒರಿಜಿನಾಲಿಟಿ ಎಲ್ಲಿ ಅಂದರೆ ಅಮೇರಿಕಾ, ಉತ್ತರ ಮೆಕ್ಸಿಕೋದಿಂದ ಉತ್ತರ ಅರ್ಜೆಂಟೀನಾ ಮತ್ತು ಕರಿಬಿಯನ್ನ ಕೆಲವು ಭಾಗಗಳು. ಇಂಡಿಯಾದಲ್ಲಿ ಮಿಜೋರಾಂ ಮತ್ತು ಇತರ ಈಶಾನ್ಯ ರಾಜ್ಯಗಳಲ್ಲಿ ವ್ಯಾಪಕವಾಗಿ ಇದನ್ನು ಬೆಳೀತಾರೆ.
ಇದ್ರ ಬಗ್ಗೆ ಏನಕ್ಕೆ ಹೇಳ್ತಿದ್ದೀವಿ ಅಂದರೆ, ಭಾರತದ ಆರ್ಥಿಕ ಸಮೀಕ್ಷೆ ಒಂದು ಪಾರ್ಟ್ ಬರುತ್ತೆ, ಭಾರತದ ಪುಷ್ಪ ಕೃಷಿ ರಫ್ತು ಅಂತ ಬರುತ್ತೆ. ಸೊ ಇದಕ್ಕೆ ಈ ಆ್ಯಂಥೂರಿಯಂ ಫ್ಲವರ್ಸ್ನ, ಬೇರೆ ದೇಶದ ಫ್ಲವರ್ಸ್ನ ನಾವಿಲ್ಲಿ ಬೆಳೆದು ನಾವು ಬೆಳೆದಾದ್ಮೇಲೆ ರಫ್ತು ಮಾಡೋ ಮಟ್ಟಿಗೆ ಮಾಡಿದ್ದೀವಿ ಅಂದರೆ ಆರ್ಥಿಕತೆಗೆ ಕೂಡ ಹೆಲ್ಪ್ ಆಗುತ್ತದು. ಸೊ ಭಾರತದ ಪುಷ್ಪ ಕೃಷಿ ರಫ್ತಿಗೆ ಗಮನಾರ್ಹ ಕೊಡುಗೆ. 2023-24ನೇ ಹಣಕಾಸು ವರ್ಷದಲ್ಲಿ 82.62 ಮಿಲಿಯನ್ನಷ್ಟು ರಫ್ತನ್ನು ಮಾಡಿದ್ದಾರೆ. ಬರೀ ಇದನ್ನಲ್ಲ, ಟೋಟಲ್ ಓವರಾಲು ಹೂಗಳನ್ನು. ತಮಿಳುನಾಡು 21% ಕೊಡುಗೆ ಕೊಡುತ್ತೆ, ಕರ್ನಾಟಕ 16% ಕೊಡುತ್ತೆ, ಮಧ್ಯಪ್ರದೇಶ 14% ಕೊಡುತ್ತೆ, ಪಶ್ಚಿಮ ಬಂಗಾಳ 12% ಕೊಡುತ್ತೆ ನಮ್ಮ ಟೋಟಲ್ ಭಾರತದ ಪುಷ್ಪ ಕೃಷಿ ರಫ್ತಿಗೆ. ನೆಕ್ಸ್ಟ್, MSME ವ್ಯಾಖ್ಯಾನದ ಪರಿಷ್ಕರಣೆ. ಮೊದಲಿಗೆ MSME ಅಂದರೆ micro small and medium enterprises. So ಒಂದು ಪರಿಷ್ಕೃತ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಏನಂದರೆ ಇದರಲ್ಲಿ ಮೂರು ಬರುತ್ತೆ, ಇಲ್ಲೇ ಕೊಟ್ಟಿರೋಂಗೆ ಮೈಕ್ರೋ, ಸ್ಮಾಲ್, ಮೀಡಿಯಮ್ ಅಂತ. ಇದರಲ್ಲಿದ್ದಂತಹ ಕ್ರೈಟೀರಿಯಾವನ್ನು ಚೇಂಜ್ ಮಾಡಿದ್ದಾರೆ. ಸೂಕ್ಷ್ಮ ಉದ್ಯಮಗಳು, ಮೈಕ್ರೋ ಉದ್ಯಮಗಳು ಹೂಡಿಕೆ ಮಿತಿ ಮುಂಚೆ 1 ಕೋಟಿ ಇತ್ತು, ಇವಾಗ 1 ಕೋಟಿಯಿಂದ 2.5 ಕ್ರೋರ್ಗೆ ಹೆಚ್ಚಳ ಮಾಡಿದ್ದಾರೆ. ವಹಿವಾಟು ಮಿತಿ 5 ಕೋಟಿ ಇತ್ತು, ಇದನ್ನು 10 ಕೋಟಿಗೆ ಏರಿಕೆ ಮಾಡಿದ್ದಾರೆ. ಅಂದರೆ ಒಂದು ಉದ್ಯಮ, ಸೂಕ್ಷ್ಮ ಉದ್ಯಮ, ಮೈಕ್ರೋ ಉದ್ಯಮ ಅಂತ ಅನಿಸ್ಕೋಬೇಕಾಗಿತ್ತಂದರೆ ಮುಂಚೆ ಅದರ ಹೂಡಿಕೆ 1 ಕೋಟಿ ಒಳಗಿರಬೇಕಾಗಿತ್ತು. ಬಟ್ ಇವಾಗ 2.5 ಕ್ರೋರ್ವರೆಗೂ ಹೂಡಿಕೆ ಇರುವಂತಹ ಎಲ್ಲ ಉದ್ಯಮಗಳು ಸೂಕ್ಷ್ಮ ಉದ್ಯಮಕ್ಕೆ ಬರ್ತವೆ. ಮುಂಚೆ ಇದು ವಹಿವಾಟು ಮಿತಿ 5 ಕ್ರೋರ್ ಇತ್ತು, ಇವಾಗ ಇದನ್ನು 10 ಕ್ರೋರಿಗೆ ಮಾಡಿದ್ದಾರೆ. ಎರಡನೇದು ಸಣ್ಣ ಉದ್ಯಮಗಳು. ಮುಂಚೆ ಒಂದು ಉದ್ಯಮ ಸಣ್ಣ ಉದ್ಯಮ ಅಂತ ಕರೆಸ್ಕೋಬೇಕಾಗಿತ್ತು ಅಂದರೆ ಅದರ ಹೂಡಿಕೆ ಮಿತಿ 10 ಕೋಟಿ ಮಾತ್ರ ಇತ್ತು. ಬಟ್ ಇವಾಗ 25 ಕೋಟಿವರೆಗೂ ಹೂಡಿಕೆ ಮಾಡಿದರೂ ಕೂಡ ಆ ಉದ್ಯಮ ಸಣ್ಣ ಉದ್ಯಮಕ್ಕೆ ಬರುತ್ತೆ. ವಹಿವಾಟು ಮಿತಿ 50 ಕೋಟಿಯಿಂದ 100 ಕೋಟಿಗೆ ಹೆಚ್ಚಿಸಿದ್ದಾರೆ. ಲಾಸ್ಟಿಗೆ ಮಧ್ಯಮ ಉದ್ಯಮಗಳು, ಮೀಡಿಯಂ ಉದ್ಯಮಗಳು ಮುಂಚೆ 50 ಕೋಟಿ ಮಿತಿ ಇತ್ತು ಹೂಡಿಕೆ, ಇವಾಗ 125 ಕೋಟಿಗೆ ಪರಿಷ್ಕರಣೆ ಮಾಡಿದ್ದಾರೆ. ವಹಿವಾಟು ಮಿತಿ 250 ಕೋಟಿ ಇತ್ತು, ಪ್ರೆಸೆಂಟ್ಲಿ 500 ಕೋಟಿಗೆ ಏರಿಕೆ ಮಾಡಿದ್ದಾರೆ. MSME, micro small and medium enterprises. Economics ಕರೆಕ್ಟಾಗಿ ಓದಿದರೆ, ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಎಕನಾಮಿಕ್ಸ್ ನೋಟ್ಸ್ ಮಾಡಿದರೆ ನಿಮಗಿದು ಗೊತ್ತಿರುತ್ತೆ. ಮೈಕ್ರೋ, ಸ್ಮಾಲ್, ಮೀಡಿಯಮ್ ಎಲ್ಲ ಮಿತಿಗಳನ್ನು ಜಾಸ್ತಿ ಮಾಡಿದ್ದಾರೆ ಇವಾಗ. ನೆಕ್ಸ್ಟ್, Form 70C, Form 17C presently ನ್ಯೂಸಲ್ಲಿದೆ. ಯಾವ ಕಾರಣಕ್ಕೆ ಅಂದರೆ, ಚುನಾವಣಾ ಆಯೋಗದ ವೆಬ್ಸೈಟ್ನಲ್ಲಿ ಬೂತ್ವಾರು ಮತದಾನ ಡೇಟಾವನ್ನು, ಅಂದರೆ ಫಾರ್ಮ್ 17Cಯನ್ನು ತಕ್ಷಣ ಪ್ರಕಟಿಸುವಂತೆ ಕೋರಿ ADR ಸಲ್ಲಿಸಿದ ಅರ್ಜಿಯನ್ನು ಸುಪ್ರೀಂ ಕೋರ್ಟ್ ವಿಚಾರಣೆ ಮಾಡ್ತಾ ಇದೆ. ಫಾರಂ 70C ಅಂದರೆ ಇದು ಕಡ್ಡಾಯ ಚುನಾವಣೆ ದಾಖಲಾತಿ. ಇದರಲ್ಲೇನಿರುತ್ತೆ? ಬೂತ್ವಾರು ಮತದಾರರ ಮತದಾನ ಮತ್ತು ಚುನಾವಣೆಯ ಫಲಿತಾಂಶ ಇದರಲ್ಲಿ ದಾಖಲಾಗಿರುತ್ತೆ. 1951ರ ಜನತಾ ಪ್ರಾತಿನಿಧ್ಯ ಕಾಯ್ದೆಯಡಿಯಲ್ಲಿ ರೂಪಿಸಿದಂತಹ 1961ರ ಚುನಾವಣಾ ನಡವಳಿಕೆ ನಿಯಮದ ಅಡಿ ಇದು ನಿಯಂತ್ರಣ ಆಗುತ್ತೆ. ದಾಖಲಾದ ಮತ್ತು ಎಣಿಕೆಯಾದ ಮತಗಳ ಪಾರದರ್ಶಕತೆ ಆ್ಯಂಡ್ ಹೊಣೆಗಾರಿಕೆಯನ್ನು ಖಚಿತಪಡಿಸುತ್ತೆ. ಫಾರಂ 17C ಚುನಾವಣೆಗೆ ಸಂಬಂಧಪಟ್ಟಿದ್ದು ಸುಪ್ರೀಂ ಕೋರ್ಟ್ನಲ್ಲಿ ಪ್ರೆಸೆಂಟ್ಲಿ ವಿಚಾರಣೆಯಲ್ಲಿ ಇತ್ತು, ನ್ಯೂಸ್ ಆಗಿದೆ. ನೆಕ್ಸ್ಟ್, ಲೋಕಸಭಾ ರಹಸ್ಯ ಸಭೆ. ರಹಸ್ಯ ಸಭೆ ಅಂದರೆ ಇಷ್ಟೇ, ಲೋಕಸಭೆಯೊಳಗೆ ಎಷ್ಟು ಜನ MP ಇರ್ತಾರೆ ಆ್ಯಂಡ್ ಅಧ್ಯಕ್ಷ ಇರ್ತಾರಲ್ಲ, ಅವರು ಮಾತ್ರ ಇನ್ವಾಲ್ವ್ ಆಗಿ ಮಾಡುವಂಥ ಸಭೆಗಳು. ಅದರಲ್ಲಿ ಮೀಡಿಯಾ ಕವರೇಜ್ ಇರಲ್ಲ, ಪೇಪರ್ ಅವರಿಗೆ ಎಂಟ್ರಿ ಇರಲ್ಲ, ಅಲ್ಲಿರುವಂತಹ ಮಾಹಿತಿ ಹೊರಗಡೆ ಬರಲ್ಲ. ಅದನ್ನು ರಹಸ್ಯ ಸಭೆ ಅಂತ ಕರೀತಾರೆ. ಲೋಕಸಭೆಯಲ್ಲಿ ರಹಸ್ಯ ಅಧಿವೇಶನ ನಡೆಸುವಂತಹ ನಿಬಂಧನೆಯ ಕುರಿತು ಚರ್ಚೆಗಳು ಮತ್ತೆ ಹುಟ್ಟುಕೊಂಡಿವೆ. ಬಟ್ ನಮ್ಮ ಇಂಡಿಯಾದಲ್ಲಿ ಇದುವರೆಗೂ ಕೂಡ ಒಂದು ಸಲನೂ ಆಗಿಲ್ಲ ಅದು. ಭಾರತವು ಎಂದಿಗೂ ಅಧಿಕೃತವಾಗಿ ರಹಸ್ಯ ಸಭೆಯನ್ನು ನಡೆಸಿಲ್ಲ. ಬಟ್ ಇದಕ್ಕೆ ಹತ್ರ ಬರುವಂತಹ ಸನ್ನಿವೇಶ ಅಂದರೆ 1962ರ ಭಾರತ ಚೀನಾ ಸಂಘರ್ಷದ ಸಮಯ. ಅಲ್ಲೊಂದು ಸ್ವಲ್ಪ ರಹಸ್ಯ ಸಭೆ ಕಂಪ್ಲೀಟ್ಲಿ ಅಲ್ಲ, ಒಂದು ತಕ್ಕ ಮಟ್ಟಿಗೆ ಆಗಿತ್ತು, ಅಧಿಕೃತವಾಗಿ ಆಗಿರಲಿಲ್ಲ. ರಹಸ್ಯ ಸಭೆ ಅಂದರೆ ಮುಚ್ಚಿದ ಬಾಗಿಲಿನ ಸಂಸತ್ತಿನ ಅಧಿವೇಶನ. ಅಲ್ಲಿ ಸಾರ್ವಜನಿಕರಿಗೆ ಅಥವಾ ಮಾಧ್ಯಮಗಳಿಗೆ ಪ್ರವೇಶ ಇರುವುದಿಲ್ಲ. ಲೋಕಸಭೆಯ ಕಾರ್ಯವಿಧಾನ ಮತ್ತು ವ್ಯವಹಾರದ ನಡವಳಿಕೆಯ ನಿಯಮಗಳ 25ನೇ ಅಧ್ಯಾಯ, ನಿರ್ದಿಷ್ಟವಾಗಿ ನಿಯಮ 248 ಈ ರಹಸ್ಯ ಸಭೆ ಬಗ್ಗೆ ಹೇಳುತ್ತೆ. ಪ್ರೆಸೆಂಟ್ಲಿ ನ್ಯೂಸಲ್ಲಿ ಇದೆ ಇದು ಮಾಡಬೇಕು ಅಂತ ಯಾವುದೋ ಒಂದು ವಿಚಾರಕ್ಕೆ, ಬಟ್ ನಮ್ಮ ಇಂಡಿಯಾದಲ್ಲಿ ಅಧಿಕೃತವಾಗಿ ಇದುವರೆಗೂ ಆಗಿಲ್ಲ. ಸೊ ಇದೊಂದು ನೋಡ್ಕೊಳ್ಳಿ, ಲೋಕಸಭೆಯ ಕಾರ್ಯವಿಧಾನ ಮತ್ತು ವ್ಯವಹಾರದ ನಡವಳಿಕೆ 25ನೇ ಅಧ್ಯಾಯ 248ನೇ ನಿಯಮದಡಿ ಇದ್ರ ಬಗ್ಗೆ ನಾವು ಹೇಳ್ತೀವಿ. ಕೊನೆಯದಾಗಿ George 6 ice shelf. So UPSCಯ ಯಾವುದೇ ವೆಬ್ಸೈಟ್ ತೆಗೆದ್ರೂ ಕೂಡ ಜಿಯೋಗ್ರಫಿ ಕಾಲಮಲ್ಲಿ ಈ ಟಾಪಿಕನ್ನು ಮೆನ್ಷನ್ ಮಾಡಿದ್ದಾರೆ, ಬೇಕಾದ್ರೆ ಚೆಕ್ ಮಾಡಿ ನೀವು ಕೂಡ. ಇದೇನೆಂದರೆ ಜಾರ್ಜ್ 6 ಐಸ್ ಶೆಲ್ಫ್ನಿಂದ A84 ಎನ್ನುವಂತಹ ಒಂದು ದೊಡ್ಡ ಮಂಜುಗಡ್ಡೆಯನ್ನು ಬೇರ್ಪಡಿಸ್ತಾರೆ. ಬೇರ್ಪಡಿಸಿದ ಮೇಲೆ ಅಂಟಾರ್ಟಿಕ್ ಮಂಜುಗಡ್ಡೆಯ ಕೆಳಗೆ ಹೊಸ ಪ್ರಭೇದಗಳ ಜೀವರಾಶಿಗಳು ಇದ್ದಾವೆ ಅಂತ ವಿಜ್ಞಾನಿಗಳು ಕಂಡು ಹಿಡಿದಿದ್ದಾರೆ. ಸೊ ಯುನೆಸ್ಕೋದ ಚಾಲೆಂಜರ್ 150 ಉಪಕ್ರಮದ ಭಾಗವಾಗಿರುವಂತಹ ಈ ಸಂಶೋಧನೆಗಳು ಮಂಜುಗಡ್ಡೆಯಿಂದ ಆವೃತವಾದ ಸಮುದ್ರದ ತಳದ ಅಡಿಯಲ್ಲಿ ಜೀವನದ ಬಗ್ಗೆ ಹೊಸ ಒಳನೋಟಗಳನ್ನು ಹುಡುಕ್ತವೆ. ಈ ರೀತಿ ಎಕ್ಸ್ಪ್ಲನೇಷನ್ ನಿಮಗೆ ನೀಡಿಲ್ಲ, ಸಿಂಪಲ್ ಆಗಿಷ್ಟೇ. ಜಾರ್ಜ್ 6 ಐಸ್ ಶೆಲ್ಫ್ ಇದೊಂದು ದೊಡ್ಡ ಐಸ್ ಬ್ಯಾರಿಯರ್. ಅದ್ರ ಜೊತೆಗೆ ಈ A84 ಅಂತ ಒಂದು ಮಂಜುಗಡ್ಡೆ ಇತ್ತು, ಇದನ್ನು ಬೇರ್ಪಡಿಸ್ತಾರೆ. ಬೇರ್ಪಡಿಸಿದ ಮೇಲೆ ಅದರ ತಳದಲ್ಲಿ ಹೊಸ ಪ್ರಭೇದಗಳ ಜೀವರಾಶಿಗಳು, ಸಸ್ಯಗಳು ಇದ್ದಾವೆ ಅಂತ ವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ. ಇದೆಲ್ಲಿದೆ? ಅಂಟಾರ್ಟಿಕದಲ್ಲಿದೆ. ಯುನೈಟೆಡ್ ಕಿಂಗ್ಡಮ್ ಮತ್ತು ಯುನೈಟೆಡ್ ಸ್ಟೇಟ್ಸ್ ಅದರ ಕ್ಯಾಪ್ಟನ್ಸಿಯಲ್ಲಿ ಸಂಶೋಧನಾ ಸಮಿತಿ ಇದನ್ನು ನಿಯಂತ್ರಣ ಮಾಡ್ತಾ ಇದೆ. ಮಂಜುಗಡ್ಡೆಯ ದಪ್ಪ 150 ಮೀಟರ್ ಮೀರಿದೆ ಮತ್ತು ಅಂತರ್ಜಲ 1300 ಮೀಟರ್ ಆಳದಲ್ಲಿ ತಲುಪಿದೆ ಅಂತ ಹೇಳ್ತಿದ್ದಾರೆ. ಸೊ ಇದರಡಿ ಹೊಸ ಜೀವರಾಶಿಗಳು ಇದ್ದಾವೆ ಅಂತ ವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ. ಜಾರ್ಜ್ 6 ಐಸ್ ಶೆಲ್ಫ್ ಇದರಿಂದ A84 ಮಂಜುಗಡ್ಡೆಯನ್ನು ಬೇರ್ಪಡಿಸಿದ್ದಾರೆ. ಇಷ್ಟು ಕೂಡ ಇವತ್ತಿನ Current Affairs. ಇವತ್ತೇನು ತಿಳ್ಕೊಂಡ್ವಿ? ಜಾರ್ಜ್ 6 ಐಸ್ ಶೆಲ್ಫ್ ಬಗ್ಗೆ, ಲೋಕಸಭಾ ರಹಸ್ಯ ಅಧಿವೇಶನದ ಬಗ್ಗೆ, ಫಾರಂ 17C ಬಗ್ಗೆ, MSME ವ್ಯಾಖ್ಯಾನದ ಬಗ್ಗೆ ತಿಳ್ಕೊಂಡ್ವಿ, ಆ್ಯಂಥೂರಿಯಂ ಫ್ಲವರ್ಸ್ ಬಗ್ಗೆ ತಿಳ್ಕೊಂಡ್ವಿ, ತವಸ್ಯದ ಬಗ್ಗೆ ತಿಳ್ಕೊಂಡ್ವಿ, ಭಾರತದ ಅಧ್ಯಕ್ಷತೆಯಲ್ಲಿ IORA Indian Ocean Rim Association ಬಗ್ಗೆ ತಿಳ್ಕೊಂಡ್ವಿ, ವಾಟ್ಸಪ್ ಡೇಟಾ ಹಂಚಿಕೆ ಆರೋಪದ ಬಗ್ಗೆ ತಿಳ್ಕೊಂಡ್ವಿ, ಮೊರನ್ ಸಮುದಾಯಕ್ಕೆ PCR ಹಕ್ಕು ಸಿಕ್ತು ಅಂತ ತಿಳ್ಕೊಂಡ್ವಿ, 26 March World Purple Day ಬಗ್ಗೆ ತಿಳ್ಕೊಂಡ್ವಿ. I hope ಇವತ್ತಿನ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅನ್ಕೋತೀನಿ. ಇವತ್ತು ತುಂಬ ಅರ್ಲಿಯಾಗಿ ವಿಡಿಯೋ ಮಾಡ್ತಿದ್ದೆ, ಸ್ವಲ್ಪ ನಾಯಿಗಳದು ಆ್ಯಂಡ್ ನಮ್ಮನೆ ಬೆಕ್ಕದು ಕೂಡ ಸ್ವಲ್ಪ ಸೌಂಡ್ ಮಾಡ್ತಿದ್ದೆ, ಇಗ್ನೋರ್ ಮಾಡಿ. ಕಂಪ್ಲೀಟ್ ನೋಟ್ ಮಾಡ್ಕೊಳ್ಳಿ. ಇವತ್ತು ಸಂಜೆ ಒಂದು GK topic ಮೇಲೆ ವಿಡಿಯೋ ಇರುತ್ತೆ. ನಿನ್ನೆ GK video ನೋಡಿಲ್ಲ ಅಂದರೆ ಮಿಸ್ ಮಾಡ್ಕೋಬೇಡಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡಿ. ಪ್ರತಿದಿನ ಬೆಳಗ್ಗೆ 6:30ಗೆ ಮೀಟ್ ಆಗೋಣ. ಪ್ರೆಸೆಂಟ್ಲಿ ಎಕ್ಸಾಮ್ಸ್ ಯಾವುದೂ ಇಲ್ಲ, ಬಟ್ ಎಕ್ಸಾಮ್ಸ್ ಬರುತ್ತೆ. ಸಂಜೆ ಹೊತ್ತು GK videos ಕೂಡ ಇರುತ್ತೆ, ಅಲ್ಲೂ ಕೂಡ ನೋಟ್ಸ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ನಾಳೆ ಬೆಳಗ್ಗೆ, ಸಾರಿ ಇವತ್ತು ಸಂಜೆ 6:30ಗೆ. Thank you so much, bye.